ಮಾತಾಡಿ.
ಹಾಯ್, Savitha ಮೇಡಮ್ ಅವರು ಈಗ ತಾನೇ ಬಂದಿದ್ದಾರೆ. ಅವ್ರಿಗೆ ಒಂದು ಸ್ಟಾಲ್ ಕೊಡ್ತೀವಿ ಅಂತ ಹೇಳಿದ್ವಿ ನಾವು. ಅವ್ರು ಫೋನ್ ಮಾಡಿದರು. ಅದೇ ರೀತಿ ನಾವೊಂದು ಅವರಿಗೊಂದು ಫ್ರೀಯಾಗಿ ಒಂದು ಸ್ಟಾಲ್ ಕೊಡ್ತೀವಿ ಅಂತೇಳಿ ನಾವು ಪ್ರಾಮಿಸ್ ಮಾಡಿದ್ವಿ. ಯಾಕೆಂತಂದರೆ ಅವರು ಕೆಲವೊಂದು ವಿಚಾರಗಳನ್ನ ನಮ್ಮ ಹತ್ರ ಪರ್ಸ್ನಲಾಗಿ ಹೇಳ್ಕೊಂಡಿದ್ರು. ಹಾಗಾಗಿ ನಾವು ಆ ವಿಚಾರಕ್ಕೆ ನಾವು ಬದ್ಧರಾಗಿ ಅವ್ರಿಗೆ ಒಂದು ಫ್ರೀ ಸ್ಟಾಲ್ ಕೊಟ್ಟಿದ್ದೀವಿ. ನಾಳೆ ಅವ್ರಿಗೆ ಒಳ್ಳೆ ಬಿಸ್ನೆಸ್ ಆಗಲಿ, ತುಮಕೂರಿನ ಜನತೆ ಎಲ್ಲರೂ ಬಂದು ಅವ್ರಿಗೆ ಒಳ್ಳೆ ಬಿಸ್ನೆಸ್ ಮಾಡಿ ಅಂತೇಳಿ ಕೇಳ್ಕೊತೀನಿ. Thank you very much.
Thank you sir. ಇಷ್ಟು ಇಯರಿಂಗ್ಸ್ಗೆ ಇವಾಗ ಇದನ್ನು ವಾಷರ್ ಹಾಕ್ತೆ ಹಿಂದೆ ಬ್ಯಾಕ್ದು ಎಲ್ಲದಕ್ಕೂ ವಾಷರ್ ಹಾಕ್ಬಿಟ್ಟು ಇದಕ್ಕೆ ಹ್ಯಾಂಗಿಂಗ್ದೆಲ್ಲ ಇವಾಗ ಕಂಪ್ಲೀಟ್ ಮಾಡಿದೆ. ಹುಕ್ ಹಾಕಿದ್ದು ಎಲ್ಲ ಇವಾಗಲೇ ಬೆಳಗ್ಗೆನೆ, ನೈಟೆಲ್ಲ ಒಣಗಲಿ ಅಂತ ವಾರ್ನಿಷ್ ಮಾಡಿಬಿಟ್ಟಿದೆ. ಸೊ ಒಂದಷ್ಟು ಡಿಸೈನ್ಸ್ ಇದೆ ನೋಡಿ. ಎಲ್ಲ ಹೊಸ ಡಿಸೈನ್ಸೇ. ನನಗೆ ಒಂಥರ ಇಂಟ್ರೆಸ್ಟ್ ಬಂದು ಚೆನ್ನಾಗಿ ಒಳ್ಳೊಳ್ಳೆ ಡಿಸೈನ್ಸ್ ಮಾಡಿದ್ದೀನಿ. ಮಾಡೋವಾಗ ಇಂಟ್ರೆಸ್ಟು ಅಷ್ಟು ಚೆನ್ನಾಗಿ ಬರುತ್ತೆ ಕ್ಲೇ ವರ್ಕ್ ಮಾಡೋವಾಗ. ಫುಲ್ಲು ಹ್ಯಾಂಡ್ಮೇಡ್ ಇದು. ಅದರೊಳಗೆಲ್ಲ ಇದೊಂದೇ ಒಂದು ಮಾತ್ರ ಮೋಲ್ಡ್ ವರ್ಕ್ ತೆಗ್ದಿದ್ದೀನಿ, ಇನ್ನು ಮಿಕ್ಕಿದೆಲ್ಲ ಕೈಯಲ್ಲಿ ಮಾಡಿರೋದೇನೆ. ಅಯ್ಯೋ, ವೀಡಿಯೋ ಮಾಡೋಕ್ಕೆ ಬಂದಾಗ ಬರ್ತಾರೆ. ಹಾಯ್, ಹಲೋ, ಗುಡ್ ಮಾರ್ನಿಂಗ್. ಇವತ್ತು ಎಪ್ಪತ್ತ್ಮೂರನೇ ದಿನದ vlog. ಸೊ ನೈಟು ಮೂರುವರೆ ಆಗೋಯ್ತು ಮಲಗೋಷ್ಟರಲ್ಲಿ. ಪಾತ್ರೆ ಏನೂ ತೊಳೆದಿಲ್ಲ, ಅದಕ್ಕೆ ಒಂದು ಕುಕ್ಕರ್ ತೊಳೆದ್ಬಿಟ್ಟು ಬರೀ ರೈಸ್ ಮಾಡಿದ್ದೀನಿ. ಟೊಮೊಟೊ ಗೊಜ್ಜು ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಕಟ್ ಮಾಡ್ತಾಯಿದ್ದೀನಿ, ಮತ್ತು ಟೊಮೊಟೊ ಕಟ್ ಮಾಡಿ ಇಟ್ಟಿದ್ದೀನಿ. ಒಂದಷ್ಟು ಪ್ಯಾಕಿಂಗ್ ಇದ್ವಲ್ಲ, ಅದೆಲ್ಲ ಕ್ಲಿಯರ್ ಮಾಡಿ ಬಂದಿದ್ದೀನಿ. ಸೊ ಇವಾಗ ಒಗ್ಗರಣೆಗೆ ಹಾಕಿ ಟೊಮೊಟೊ ಗೊಜ್ಜು ಮತ್ತು ರೈಸ್ ಆಗಿದೆ. ಏನಕ್ಕೆ ಗೊತ್ತಿಲ್ಲ, ಸಿಡಿತಾ ಇರುತ್ತೆ ಯಾವಾಗಲೂ ರೈಸ್ ಮಾಡಿದಾಗೆಲ್ಲ. ಸ್ನಾನ ಮುಗೀತು. ಸೊ ಅವತ್ತು ಪ್ಯಾಕಿಂಗ್ ಟೈಮಲ್ಲಿ ಒಬ್ಬರು ಬಂದಿದ್ದಲ್ಲ ಫ್ಯಾಮಿಲಿ, ಅವರೇ ಬಂದಿದ್ದರು ಇವತ್ತು. ಸೊ ಇವತ್ತು ಊಟ ಮಾಡ್ತಾಯಿದ್ದೆ, ಇವಾಗಷ್ಟೇ ಮಾಡ್ತಾಯಿದ್ದೆ. ಅದಕ್ಕೆ ರೊಟ್ಟಿ ಊಟ ತರಲ್ಲ ಅಂತ ಹೇಳಿದ್ರು. ಬೇಡ ಬೇಡ ಅಂದ್ರೂ ಇಲ್ಲ ಅಂತ ಹೇಳಿಬಿಟ್ಟು ತಗೊಂಡು ಬಂದಿದ್ರು. ಸೊ ಇವಾಗ ತಿಂದ್ಬಿಟ್ಟು ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ನೀರು ತರಕ್ಕೆ ಹೋಗಿದ್ದಾರೆ ಅವರು. ಇವಾಗ ಲಗೇಜ್ ಜೊತೆ ಹೊರಟಿದ್ದೀವಿ ತುಮಕೂರಿಗೆ ಪಯಣ.
ಈ ಸರ ಕಡೆ ಎಷ್ಟು ಟಾರ್ಚರ್ ಕೊಡ್ತಿದ್ದಾನಂದ್ರೆ ಮೇಡಮ್, ಒಂದು ನೂರು ಸತಿ ಮಾಡ್ತಾರೆ ಫೋನ್ ದಿನಕ್ಕೆ.
ಹ್ಞೂ ಹಾಂ
ಪ್ರಿಪ್ರೇಷನ್ ಸ್ಟಾರ್ಟ್ ಆಗಿದೆ.
ನಾನು
ಒಂದು ಇಡ್ಲಿ ತಿಂದೆ ಬಿಸಿ ಬಿಸಿದು, ಮತ್ತೊಂದು ಆಮ್ಲೆಟ್ ಹಾಕಿಸ್ಕೊಂಡಿದ್ದೀನಿ, ಮತ್ತೊಂದು ಬಜ್ಜಿ. ಫೇವ್ರೇಟು ಬಜ್ಜಿ ಅಂದರೆ ತುಂಬ.
ಇವತ್ತೇನೋ ಗೊತ್ತಿಲ್ಲ, ಆವತ್ತಿನ ಮಳೆನೇ ಬರ್ತಾ ಇರಲಿಲ್ಲ. ಇವತ್ತು ತುಮಕೂರಿಗೆ ಹೋಗ್ತಾ ಇದೀವಿ ಅಂತಲೇ ಮಳೆ ಬಂತೋ ಏನೋ ಗೊತ್ತಿಲ್ಲ, ಒಂದೇ ಸಮ ಮಳೆ ಬರ್ತಾನೆ ಇದೆ. ಮನೆಯಿಂದ ಸ್ಟಾರ್ಟ್ ಆಗಿದ್ದು ಇನ್ನೂ ನಿಂತಿಲ್ಲ. ಇಲ್ಲಿ ಒಬ್ಬರು ವಿಶೇಷ ಚೇತನರನ್ನ ನೋಡಿದೆ. ಸೊ ಅವರು ಒಂದು ಲ್ಯಾಂಗ್ವೇಜ್ ಇದೆಯಲ್ಲ, ಅದು ನಿಜವಾಗ್ಲೂ ಅರ್ಥ ಮಾಡ್ಕೊಳ್ಳೋರ್ಗೆ ಮಾತ್ರ ಅರ್ಥ ಆಗುತ್ತೆ. ನಾನು ಇಂಥವ್ರನ್ನ ತುಂಬ ಸೂಕ್ಷ್ಮವಾಗಿ ಗಮನಿಸ್ತೀನಿ. ಅಲ್ಲಿ ಏನೋ ಒಂದು ವಿಷಯ ಇದ್ದೇ ಇರುತ್ತಪ್ಪ, ಸೊ ಅದಕ್ಕೆ ನಾನು ನೋಡ್ತಾ ಇರ್ತೀನಿ. ಮನೆಯಿಂದ ಒಂದು ಐದರಿಂದ ಹತ್ತು ಕಿಲೋಮೀಟ್ರ್ ಅಷ್ಟರಲ್ಲಿ ಮಳೆ ಇರ್ತಾಯಿತ್ತು. ಆಮೇಲೆ ಮಧ್ಯದಲ್ಲಿ ಮಳೆ ಇರಲಿಲ್ಲ. ಮತ್ತೆ ತುಮಕೂರು ಹತ್ರ ಹತ್ರ ಬರ್ಬೇಕಾದ್ರೆ ಜೋರು ಮಳೆ ಬರ್ತಾಯಿತ್ತು. ನಾನು ಕಾಲು ಎಲ್ಲಿ ವೆಯ್ಟು ಕೆಳಗಡೆ ಬಿಟ್ಟರೆ ಇನ್ನೂ ಕಾಲು ಊತ ಬರುತ್ತೆ ಅಂತೇಳಿ ಮೇಲೆ ಎತ್ತಿ ಇಟ್ಕೊಂಡಿದ್ದೆ. ಸೊ ಅದೇ ಗ್ಲಾಸಲ್ಲಿ ಕಾಣ್ತಾ ಇದೆ. ಇವತ್ತು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕೆಲಸ ಇತ್ತು. ಬಟ್ ಏನು ಮಾಡೋದು, ಎಲ್ಲನೂ ವೀಡಿಯೋ ಮಾಡೋಷ್ಟು ಪುರ್ಸೊತ್ತಿರಲಿಲ್ಲ ನನಗೆ. ಸೊ ಹೆಂಗೋ ಒಂದು ವೀಡಿಯೋ ಮಾಡಿದ್ದೀನಿ ಇವತ್ತು, ನನ್ನ ಪರಿಸ್ಥಿತಿ ಹಂಗಿತ್ತು.
ಇವಾಗ ಟೈಮು ಕರೆಕ್ಟಾಗಿ ಒಂಬತ್ತು ಕಾಲು, ಇಲ್ಲಿಗೆ ಬಂದು ತಲುಪಿದೀವಿ. ಬಟ್ ಸಿಕ್ಕಾಪಟ್ಟೆ ಮಳೆ ಬರ್ತೈತೆ.
ಫುಲ್ ಸ್ಟಾಲು ಹದಿನಾಲ್ಕು ಸಾವಿರ ರೂಪಾಯಿ ಅಂತೆ. ಅವರಿಗೆ ನಾಲ್ಕು ಟೇಬಲ್ ಕೊಡ್ತಾರೆ. ಹಾಫ್ ಸ್ಟಾಲು ಸೆವೆನ್ ತೌಸಂಡ್ ಅಂತೆ. ಸೊ ನನಗೆ ಎರಡು ಸ್ಟಾ ಅಂದರೆ ಎರಡು ಟೇಬಲ್ ಕೊಟ್ಟಿದ್ದರು. ಸೊ ಫುಲ್ಲು ಫ್ರೀ ಕೊಟ್ಟಿದ್ದರು. ಸೊ ಅದೊಂದು ಖುಷಿ ಆಯಿತು. ಸೊ ಏನೋ ಒಂದು ವ್ಯವಸ್ಥೆ ಮಾಡಿದ್ರಲ್ಲ ಇವ್ರ ಕಡೆಯಿಂದ ಅಂತ ತುಂಬಾ ಖುಷಿ ಆಯಿತು. ಇವರೇ ಸರ್ ನನಗೆ ಫ್ರೀ ಸ್ಟಾಲ್ ಕೊಟ್ಟಿದ್ದು. ಸೊ ಇವ್ರ ಹೆಸರು ಸೋಮೇಶ್ ಅಂತ. ಸೊ ನನಗೆ ಇವರು ಜಸ್ಟ್ ನಾನು ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿದ್ದಂತೆ ನನ್ನನ್ನು.
ಮಾತಾಡಿ.
ಹಾಯ್, ಸವಿತಾ ಮೇಡಮ್ ಅವರು ಈಗ ತಾನೇ ಬಂದಿದ್ದಾರೆ. ಅವ್ರಿಗೆ ಒಂದು ಸ್ಟಾಲ್ ಕೊಡ್ತೀವಿ ಅಂತ ಹೇಳಿದ್ವಿ ನಾವು. ಅವ್ರು ಫೋನ್ ಮಾಡಿದರು. ಅದೇ ರೀತಿ ನಾವೊಂದು ಅವರಿಗೊಂದು ಫ್ರೀಯಾಗಿ ಒಂದು ಸ್ಟಾಲ್ ಕೊಡ್ತೀವಿ ಅಂತೇಳಿ ನಾವು ಪ್ರಾಮಿಸ್ ಮಾಡಿದ್ವಿ. ಯಾಕೆಂತಂದರೆ ಅವರು ಕೆಲವೊಂದು ವಿಚಾರಗಳನ್ನ ನಮ್ಮ ಹತ್ರ ಪರ್ಸ್ನಲಾಗಿ ಹೇಳ್ಕೊಂಡಿದ್ರು. ಹಾಗಾಗಿ ನಾವು ಆ ವಿಚಾರಕ್ಕೆ ನಾವು ಬದ್ಧರಾಗಿ ಅವ್ರಿಗೆ ಒಂದು ಫ್ರೀ ಸ್ಟಾಲ್ ಕೊಟ್ಟಿದ್ದೀವಿ. ನಾಳೆ ಅವ್ರಿಗೆ ಒಳ್ಳೆ ಬಿಸ್ನೆಸ್ ಆಗಲಿ, ತುಮಕೂರಿನ ಜನತೆ ಎಲ್ಲರೂ ಬಂದು ಅವ್ರಿಗೆ ಒಳ್ಳೆ ಬಿಸ್ನೆಸ್ ಮಾಡಿ ಅಂತೇಳಿ ತಿಳ್ಕೊತೀನಿ. Thank you very much.
Thank you sir.
ಓಕೆ ಓಕೆ ಏನಿದು ಯಾಕೆ ಅಂತ ಎಲೆಕ್ಷನ್ ಮಾಡಿದಾರ? ಫಸ್ಟು ಸಿಸ್ಟಮ್ ಬುಕ್ ಮಾಡ್ಕೊಂಡೆ, ಆಮೇಲೆ ಆಫ್ಟರ್ ಕೊಡಿ ಅಂದ್ರಿ, ಅದಕ್ಕೂ ನಾನು ಓಕೆ ಅಂತಂದೆ. ಮತ್ತೆ ಫೋನ್ ಮಾಡಿ ಫುಲ್ ಸ್ಟಾಲೇ ಕೊಡಿ ಅಂದ್ರಿ, ಅದಕ್ಕೂ ನಾನು ಓಕೆ ಅಂದೆ.
ಸ್ಟಾಲ್ದೆಲ್ಲ ರೆಡಿ ಮಾಡಿ ಇಟ್ಟು ಬಂದಿದ್ದೀನಿ ಟ್ರೇ ಒಳಗಡೆ ಎಲ್ಲ. ಅದಕ್ಕೆ ಏನೇನು ಪ್ರೈಸು ಅಂತ ಮೊದಲೇ ಮರವು ನನಗೆ, ಯಾವುದಕ್ಕೆ ಏನೇನು ಪ್ರೈಸ್ ಹೇಳ್ತೀನೋ ಗೊತ್ತಾಗಲ್ಲ. ಅದಕ್ಕೆ ಎಲ್ಲ ಒಂದು ಕಡೆಯಿಂದ ಬರೆದು ರೆಡಿ ಮಾಡಿ ಪ್ರತಿಯೊಂದು ಮ್ಯಾನೇಜ್ ಮಾಡಿಬಿಟ್ಟು ಬಂದುಬಿಟ್ಟಿದ್ದೀನಿ. ಸೊ ಬೆಳಗ್ಗೆ ಎದ್ದರೆ ಹೋಗಿ ಸುಮ್ಮನೆ ಕೂತ್ಕೋಬೇಕಷ್ಟೇ ಅಲ್ಲಿ. ಸೊ ಎಲ್ಲ ಇಟ್ಟು ಬಂದಿದ್ದೀನಿ. ಈಗ ಮಲಗಬೇಕು, ಒಂದು ಬೆಡ್ ವ್ಯವಸ್ಥೆ ಎಲ್ಲ ಮಾಡಿಕೊಟ್ಟಿದ್ದಾರೆ ಒಂದು ರೂಮಲ್ಲಿ. ಸೊ ಬೆಳಗ್ಗೆ ಎದ್ದು ಸ್ಟಾಲು ಸ್ಟಾರ್ಟ್ ಮಾಡೋಣ. ಸೊ ಎಲ್ಲರೂ ಬನ್ನಿ ತುಮಕೂರು ಸಂತೆಗೆ. ಸೊ ಅಲ್ಲಿ ಬಂದರೆ ನಿಮ್ಗೆ ಬೇಕಾಗಿರುವಂಥ, ಅದರಲ್ಲಿ ಲೇಡೀಸ್ ಬೇಕಾಗಿರುವಂಥ ಪ್ರತಿಯೊಂದು ಐಟಮ್ಸು ಸಿಗುತ್ತೆ ಇಲ್ಲಿ ಸ್ಟಾಲಲ್ಲಿ. ಸೊ ನನ್ನಿಂದನೂ ಕೆಲವೊಂದನ್ನು ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. ಇಲ್ಲಿಗೂ ಡ್ರೆಸ್ಸಿಂಗ್ ಐಟಮ್ ತಂದಿದ್ದೆ, ಗಾಯ ಕ್ಲೀನ್ ಮಾಡಿಬಿಟ್ಟು. ಅದನ್ನು ಹಾಕಿದ್ಮೇಲೆ ನಿಜವಾಗ್ಲೂ ಒಣಗಿದೆ, ಆ ಮೆಡಿಸಿನ್ ಅಷ್ಟು ವರ್ಕ್ ಆಗ್ತಿದೆ ಅಂತ ಅನ್ನಿಸ್ತು. ಸೊ ಇಲ್ಲಿಗೂ ತಂದಿದ್ದೀನಿ ಆ ಮೆಡಿಸಿನು. ಮೊನ್ನೆ ನೋಡಿದಾಗ ಪೂರ್ತಿ ಬ್ಲಡ್ ಬರ್ತಾಯಿತ್ತು, ಬಟ್ ಇವತ್ತು ಒಣಗ್ದಂಗೆ ಆಗಿದೆ ಪೂರ್ತಿ. ಸೊ ಮೆಡಿಸನ್ ವರ್ಕ್ ಆಗ್ತಿದೆ ಅಂತ ಇವಾಗ ಗೊತ್ತಾಗ್ತಿದೆ. ವಾಸಿ ಆದರೆ ಒಳ್ಳೆಯದು. ಅಲ್ಲ, ಪ್ಯಾಂಟ್ ತೆಗೆದ್ರೆ ಒಳ್ಳೆ ಯಾವ ಪೊರೆ ಬಿಟ್ಟಂಗೆ ಕಾಲೆಲ್ಲ ಹಿಂಗಾಗ್ಬಿಟ್ಟಿದೆ. ಅಯ್ಯಪ್ಪ, ನನಗೆ ಭಯ ಆಗ್ಬಿಡ್ತು, ಏನಾದರೂ ಪೊರೆ ಏನಾದರೂ ಬಿಡ್ತಾಯ್ತಾ ಕಾಲು ಅಂತ. ನೋಡಿ, ಇಷ್ಟೊಂದು ಯಾವತ್ತೂ ನೋಡಿರಲಿಲ್ಲ ನಾನು. ಅದು ಕಾಲು ಇನ್ಫೆಕ್ಷನ್ ಆಗಿ ಬ್ಲಡ್ ಎಲ್ಲ ಕ್ಲಾಟ್ ಆಗಿತ್ತಲ್ಲ ಇಲ್ಲೆಲ್ಲ, ಅದಕ್ಕೆ ಒಂದು ಲೇಯರ್ ಈ ಥರ ಆಗಿರ್ಬೋದು ಅಂತ ಅನಿಸುತ್ತೆ. ಕಾಲು ಪೂರ್ತಿ ಹಂಗೆ ಆಗ್ಬಿಟ್ಟಿದೆ ಇಲ್ಲಿ ನೋಡಿ, ಪೂರ್ತಿ ಇಷ್ಟು ಹಿಂಗೆ ಕೆರೆದ್ರೆ ಎಲ್ಲ ಬರ್ತಾ ಐತೆ. ಇವತ್ತಿನ vlog ಮುಗೀತು. ಸೊ ಇವತ್ತು ಸ್ಟಾಲ್ಗೆ ಬಂದು ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ. ಸೊ ನಾಳೆ ನಾಡಿದ್ದು ಎರಡು ದಿನ ಸ್ಟಾಲ್ ಇರುತ್ತೆ. ಸೊ ಅದ್ರ ಬಗ್ಗೆ ವಿಡಿಯೋ ನಾಳೆ ಬರುತ್ತೆ. ಸೊ ನೋಡ್ತಾ ಇರಿ ಹಿಂಗೆ ನನ್ನ ಚಾನಲ್ನ ಮತ್ತು ಸಪೋರ್ಟ್ ಮಾಡಿ.